ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಜನ್ಮ ದಿನಾಂಕ ಯಾರ್ದೆಲ್ಲ 9 ಆಗಿರ್ತದೆ ಅಂದ್ರೆ ನೀವು ಯಾವ್ಯಾವ ಡೇಟಲ್ಲಿ ಅಂದ್ರೆ 9, 18, 27 ಇವು 3 ದಿನಾಂಕದಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ ಅವರ ಒಂದು ಭವಿಷ್ಯವಾಣಿಯನ್ನು ಇವತ್ತು ನಾವು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲೇದಾಗಿ ಅವರ ಒಂದು ಗುಣಲಕ್ಷಣಗಳು ಯಾವ ಥರ ಇದಾವು ಅಂತಕ್ಕಂಥದ್ದನ್ನ ನಿಮ್ಮೊಟ್ಟಿಗೆ ನಾನು ಚರ್ಚೆ ಮಾಡ್ತಿದ್ದೀನಿ. 9ನೇ ತಾರೀಕು, 18ನೇ ತಾರೀಕು ಹಾಗೂ 27ನೇ ತಾರೀಕು ಯಾರ್ಯಾರೆಲ್ಲ ಜನಿಸಿದೀರಾ ಅವರು ತುಂಬಾ ಶೂರರಾಗಿರ್ತೀರಾ, ತುಂಬಾ ಧೈರ್ಯವಂತರಾಗಿರ್ತೀರಾ. ಯಾವುದೇ ಕಾರಣಕ್ಕೂ ನಿಮ್ಗೆ ಅಂಜಿಕೆ ಅಂತಕ್ಕಂಥದ್ದು ಇರೋದೇ ಇಲ್ಲ. ಎಂಥದೇ ಸಿಚುವೇಶನ್ಸ್ ಬರಲಿ, ಎಂಥ ಸಾಯುವಂಥ ಪರಿಸ್ಥಿತಿನೇ ಬರಲಿ, ನೀವು ಹೆದರುವಂಥ ಜನರೇ ಅಲ್ಲ ಅಂತ ಹೇಳ್ಬೋದು. ಎಲ್ಲ ಸನ್ನಿವೇಶಗಳಲ್ಲೂ ನೀವು ಇಂಡಿಪೆಂಡೆಂಟ್ ಆಗಿ ವಿಚಾರ ಮಾಡ್ತೀರಾ, ಮತ್ತೆ ನಾಯಕತ್ವದ ಒಂದು ಗುಣಗಳನ್ನ ನೀವು ಮೈಗೂಡಿಸ್ಕೊಂಡಿರ್ತೀರಾ. ತೀರ್ಮಾನಗಳನ್ನ ತೆಗೆದುಕೋಬೇಕಂದ್ರೆ ಒಂದು ದಿಟ್ಟವಾದಂತ ಹೆಜ್ಜೆ ಇಟ್ಟು ಅದರಲ್ಲಿ ಹೊಸದನ್ನ ವಿಚಾರ ಮಾಡಿ ತುಂಬಾ ತೂಗಿ ಅಳೆದು ನೀವು ಒಂದು ಡಿಸಿಷನ್ಗೆ ಬರ್ತೀರಾ ಅಂತಕ್ಕಂಥದ್ದು ಕಂಡು ಬರ್ತಾ ಇದೆ. ಸ್ವತಂತ್ರವಾಗಿ ಜೀವನ ಮಾಡ್ತೀರಾ, ಯಾರ ಮೇಲೇನೂ ಇಂಡಿಪೆಂಡೆಂಟ್ ಆಗಿ ಇರ್ತೀರಾ, ಯಾರ ಮೇಲೆ ಕೂಡ ಅವಲಂಬನೆ ಆಗಲ್ಲ ನೀವು. ಮತ್ತೆ ಯಾವ್ದಾದ್ರು ಒಂದು ಗ್ರೂಪ್ ಅಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೆ ಆ ಗ್ರೂಪಿನ ಒಂದು ಮೇಲಾಧಿಕಾರಿಯಾಗಿ ಅಥವಾ ಲೀಡರ್ಶಿಪ್ ಕ್ವಾಲಿಟೀಸ್ ಅಂತಕ್ಕಂಥದ್ದು ನಿಮ್ಮಲ್ಲಿ ತುಂಬಾನೇ ಕಂಡು ಬರ್ತಾ ಇದೆ. ಮತ್ತೆ ತುಂಬಾ ಸ್ವಲ್ಪ ಉಗ್ರ ಹೋರಾಟದ ಒಂದು ಸ್ವಭಾವದ ಒಂದು ಮನಸ್ಸಿನವರಾಗಿರ್ತೀರಾ. ಮತ್ತೆ ಈ ಜನರ ಒಂದು ಸ್ವಭಾವ ಅಂತಕ್ಕಂಥದ್ದು ತುಂಬಾ ತೀವ್ರವಾಗಿದ್ದು ಹಠದ ಒಂದು ಸ್ವಭಾವವನ್ನ ಕೂಡ ತುಂಬಾನೇ ಹೊಂದಿರ್ತೀರಾ. ಯಾವಾಗ್ಲೂ ಸಂಕೋಚ, ಯಾವ್ದೋದು ಸ್ಪಷ್ಟವಾಗಿರ್ತಕ್ಕಂತಹ ವ್ಯಕ್ತಿತ್ವವನ್ನ ಹೊಂದಿರ್ತೀರಾ. ಮತ್ತೆ ಕೆಲವೊಂದು ಸ್ವಭಾವ ಯಾವ ತರ ಅಂತಂತಂದ್ರೆ ಏನೋ ಒಂದು ಡಿಸಿಷನ್ ತಗೋಬೇಕಂದ್ರೆ ಸ್ವಲ್ಪ ಕಸಿವಿಸಿ ಕೂಡ, ಇದ್ ಮಾಡ್ಲಾ ಅದ್ ಮಾಡ್ಲಾ ಅದ್ ಮಾಡ್ಲಾ ಇದ್ ಮಾಡ್ಲಾ ಅಂತಂದು ಸ್ವಲ್ಪ ಚಂಚಲತೆ ಕೂಡ ಇದೆ. ಅಂದ್ರೆ ಏನ್ ಕ್ಲಾರಿಟಿ ಬರಲ್ಲ ಬೇಗ ಅವರಿಗೆ. ಗಟ್ಟಿಯಾಗಿರ್ತಕ್ಕಂತಹ ಮನಸ್ಸು, ಆತ್ಮವಿಶ್ವಾಸ ಹೊಂದಿರ್ತಾರೆ. ಒಮ್ಮೆ ನಿರ್ಧಾರ ಮಾಡಿದ್ರೆ ಅವರು ಅದನ್ನ ಚೇಂಜ್ ಮಾಡ್ತಕ್ಕಂಥದ್ದು ತುಂಬಾನೇ ಕಷ್ಟ, ಬದ್ಲಿ ಮಾಡಲ್ಲ ಅವರು. ಆಲ್ಮೋಸ್ಟ್ ಅದೇ ಒಂದು ಡಿಸಿಷನ್ಗೆ ಫಿಕ್ಸ್ ಆಗಿರ್ತೀರಾ ನೀವು. ಮತ್ತೆ ಸ್ವಾಭಿಮಾನ ತುಂಬಾ ಜಾಸ್ತಿ ಇರ್ತದೆ. ಹಣವನ್ನ ತುಂಬಾ ಜಾಗ್ರತೆಯಿಂದ ಹೂಡಿಕೆ ಮಾಡ್ತೀರಾ, ತುಂಬಾ ಯೋಚನೆ ಮಾಡಿ ಖರ್ಚು ಮಾಡ್ತೀರಾ. ಬಿಸ್ನೆಸ್ ಮೈಂಡ್ ಚೆನ್ನಾಗಿದೆ. ಮತ್ತೆ ದುಡಿಮೆ ಮತ್ತೆ ಪ್ರಾಮಾಣಿಕತೆಯಿಂದ ನೀವು ಹಣವನ್ನ ಗಳಿಸ್ಬೇಕು, ಒಳ್ಳೆ ಮಾರ್ಗದಿಂದ ಹಣವನ್ನ ಗಳಿಸ್ಬೇಕು ಅಂತಕ್ಕಂತಹ ಒಂದು ವಿಚಾರದಲ್ಲಿರ್ತೀರಾ. ಯಾವಾಗ್ಲೂ ಒಳ್ಳೇದನ್ನ ವಿಚಾರ ಮಾಡ್ತಿರ್ತೀರಾ. ಮತ್ತೆ ಸುಳ್ಳು, ಮೋಸ, ವಂಚನೆ ಇವ್ಯಾವುದು ನಿಮ್ಗೆ ಇಷ್ಟ ಆಗಲ್ಲ. ಏನೇ ಇದ್ರೂ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಹೇಳ್ತಿರ್ತೀರಾ. ಈ ಮುಖಕ್ಕೆ ಕೊಡ್ದಂಗೆ ಅವ್ರ ಮೇಲೆ ನೀವು ಹಿಂಗೆ ಹಂಗೆ ಮಾತಾಡ್ಬೇಕಂದ್ರೆ ಹಿಂದೆ ಮುಂದೆ ನೋಡಲ್ಲ, ಹಂಗೆ ನುಗ್ಗುತ್ತಾ ಇರೋದೇ, ಏನಿರುತ್ತ ಅದನ್ನ ಸ್ಟ್ರೇಟ್ ಆಗಿ ಹೇಳೋದು, ಆ ತರ ಒಂದು ಕ್ಯಾರೆಕ್ಟರ್ ಇರ್ತದೆ.
ಕೋಪ ಸ್ವಲ್ಪ ತುಂಬಾ ಜಾಸ್ತಿನೇ ಇದೆ. ಆಧ್ಯಾತ್ಮಿಕ ಒಂದು ಪ್ರಭಾವ ಕೂಡ ತುಂಬಾ ಜಾಸ್ತಿ ಇದೆ. ದೇವರು, ಭಕ್ತಿ, ನಂಬಿಕೆ, ಈ ತರ ಒಂದು ಸೆಂಟಿಮೆಂಟ್, ಭಾವನಾತ್ಮಕವಾದಂತಹ ಜೀವಿಗಳು. ಒಟ್ಟಾರೆಯಾಗಿ ಶೂರರು, ದಿಟ್ಟರು, ಗಂಭೀರ ವ್ಯಕ್ತಿಗಳು, ಸ್ವತಂತ್ರ ಚಿಂತನೆಯನ್ನ ಉಳ್ಳವರು, ನಾಯಕತ್ವದ ಗುಣವನ್ನ ಹೊಂದಿದವರು, ಧೈರ್ಯಶಾಲಿಗಳು, ಪ್ರಾಮಾಣಿಕ ವ್ಯಕ್ತಿಗಳು ಇವರ ಒಂದು ಗುಣಗಳಾಗಿವೆ. ನೆಕ್ಸ್ಟ್ ಇವಾಗ ನಾನು 2025ರಲ್ಲಿ ಈ ಒಂದು numerology number, life path number ಯಾರ್ದಿದೆ ಅವರ ಒಂದು ಭವಿಷ್ಯವಾಣಿಯನ್ನ ಹೇಳ್ತಾ ಇದ್ದೀನಿ. ವ್ಯಕ್ತಿಗತವಾಗಿ ಈ ಒಂದು ಜನರಿಗೆ ಆತ್ಮವಿಶ್ವಾಸ ಈ ವರ್ಷ ಚೆನ್ನಾಗಿದೆ. ಹೊಸ ಹೊಸ ಜನರನ್ನ ಭೇಟಿ ಆಗ್ತಕ್ಕಂತಹ ಸಂಭವ ಜಾಸ್ತಿ. ಮತ್ತೆ ಈ ವರ್ಷ ಅವರು ಸ್ವಲ್ಪ ಅಹಂಕಾರವನ್ನ ತಗ್ಗಿಸ್ಕೊಂಡು ಜೀವನ ಮಾಡಬೇಕು. ಮತ್ತೆ ಸಂತಾನ, ಯಾರ್ಯಾರು ಮಹಿಳೆಯರು ಇರ್ತಾರಲ್ಲ, ಸಂತಾನ ವಿಚಾರದಲ್ಲಿ ಸ್ವಲ್ಪ ಭದ್ರತೆ, ಜಾಗ್ರತೆ ಇರಬೇಕು. ಮತ್ತೆ ಆರ್ಥಿಕ ಪರಿಸ್ಥಿತಿ ಈ ವರ್ಷ ನಿಮಗೆ ಸುಧಾರಣೆ ಆಗ್ತದೆ. ಮಾರ್ಚ್, ಏಪ್ರಿಲ್, ಮೇ ತನಾನು ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ನೀವು ನೋಡ್ಕೊಂಡು ಖರ್ಚು ಮಾಡ್ಬೇಕಾಗ್ತದೆ. ಹಣಕಾಸು ಕ್ಷೇತ್ರದಲ್ಲಿ ಮಾರ್ಚ್ ಮತ್ತು ಏಪ್ರಿಲ್, ಮೇದಲ್ಲಿ ನಿಮ್ಗೆ ತುಂಬಾ ಚೆನ್ನಾಗಿ ಆಗ್ಬರ್ತದೆ. ವೃತ್ತಿ ಜೀವನ ಅಂತಂದ್ರೆ ಸ್ವಲ್ಪ ಮಿಶ್ರ ಕಾಲ ಅಂತಕ್ಕಂಥದ್ದು ಹೇಳ್ಬೋದು. ವೃತ್ತಿ ಜೀವನದಲ್ಲಿ ಹೊಸ ಹೊಸ ಜವಾಬ್ದಾರಿಗಳು ಕೂಡ ಬರ್ತವೆ. ಜಾಬ್ ಕೂಡ ಚೇಂಜ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಕೂಡ ಎದುರಾಗಬಹುದು. ಸ್ವಲ್ಪ ನೋಡ್ಕೊಂಡು ವಿಚಾರ ಮಾಡಿಕೊಂಡು ಜಾಬ್ನ ಚೇಂಜ್ ಮಾಡಿ. ಮತ್ತೆ ನಿಮ್ಮ ಒಂದು ಸಹೋದ್ಯೋಗಿಗಳಿಗೆ ಈ ವರ್ಷ ಉತ್ತಮ ಒಂದು ಬಾಂಧವ್ಯವನ್ನ ನೀವು ಹೊಂದ್ತೀರಾ. ಹೊಸ ಹೊಸ ಅವಕಾಶಗಳು ಕೂಡ ನಿಮ್ಮಲ್ಲಿ ಕಂಡು ಬರ್ತವೆ ಈ ವರ್ಷ. ಮತ್ತೆ ಆರೋಗ್ಯದ ಒಂದು ಸ್ಥಿತಿಗತಿಗಳನ್ನ ವಿಚಾರ ಮಾಡಿದಾಗ ನಿಮ್ಮ ಆರೋಗ್ಯ ಯಾವಾಗ್ಲೂ ಆಲ್ಮೋಸ್ಟ್ ಸದೃಢವಾಗೇ ಇರ್ತದೆ. ಆದ್ರೆ ಕಡಿಮೆ ಒತ್ತಡ, ಮೈಂಡ್ ಸ್ಟ್ರೆಸ್ ಅನ್ನ ನೀವು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಮೆಂಟಲ್ ಪ್ರೆಷರ್ ತುಂಬಾ ಇರ್ತದೆ ನಿಮ್ಗೆ. ಮಾರ್ಚ್, ಜುಲೈ ಮತ್ತು ಡಿಸೆಂಬರ್ ತಿಂಗಳಲ್ಲಿ ನಿಮ್ಮ ಆರೋಗ್ಯ ಸ್ವಲ್ಪ ನೀವು ಜಾಗ್ರತೆಯಾಗಿ ಇರಬೇಕು. ಯೋಗ ಮತ್ತು ವ್ಯಾಯಾಮದಿಂದ ನಿಮ್ಮ ಆರೋಗ್ಯ ಸುಧಾರಣೆಗೆ ಒಳ್ಳೇದಾಗ್ತದೆ. ಮತ್ತೆ ನಿಮಗೆ ಪರಿಹಾರ ಏನಪ್ಪಾ ಈ ವರ್ಷ? ಮಂಗಳವಾರ ಹನುಮಾನ್ ಚಾಲೀಸ, ಹನುಮಾನ್ ದೇವರಿಗೆ ನಡ್ಕೋಬೇಕು, ಹನುಮಾನ್ ಚಾಲೀಸ ಓದ್ಬೇಕು. ಪ್ರತಿ ಮಂಗಳವಾರ ನೀವು ಹನುಮಂತನಿಗೆ ಒಂದು ಪ್ರದಕ್ಷಿಣೆ ಹಾಕುವ ಮೂಲಕ, ಒಂದು ತೈಲಾಭಿಷೇಕವನ್ನಾದ್ರೂ ಮಾಡಿಸೋದ್ ಮೂಲಕ ಈ ತರ ನೀವು ಹನುಮಾನ್ ದೇವರಿಗೆ ನಡ್ಕೊಂತ ಹೋದ್ರೆ ನಿಮ್ದು ಎಲ್ಲ ಒಳ್ಳೇದಾಗ್ತಾ ಆಗ್ತಾ ಹೋಗ್ತದೆ. ದಾನ ಧರ್ಮ ಮಾಡ್ತಕ್ಕಂಥ ಮೂಲಕ ಒಳ್ಳೇದ್ ಮಾಡ್ಬೋದು. ಮತ್ತು ಪಕ್ಷಿಗಳಿಗೆ ಆಹಾರವನ್ನು ನೀಡ್ತಕ್ಕಂಥದ್ದು ತುಂಬಾ ಒಳ್ಳೆ ಸೂಚನೆ. ವಿದ್ಯಾರ್ಥಿಗಳಿಗೆ ಯಾವಾದ್ರೂ ವಿದ್ಯೆಯಲ್ಲಿ ಕೊರತೆ ಆಯ್ತಂದ್ರೆ ಪಕ್ಷಿಗಳಿಗೆ ಆಹಾರ, ಬಡವರಿಗೆ ಏನಾದ್ರೂ ಒಂದು ನಿಮ್ ಕೈಲಿ ಆಗ್ತಕ್ಕಂಥದ್ದು ದಾನ ಮಾಡಿ. ಅನಾಥಾಶ್ರಮಗಳಿಗಾಗಲಿ, ವೃದ್ಧಾಶ್ರಮಗಳಿಗಾಗಲಿ ನಿಮ್ಮ ಶಕ್ತ್ಯಾನುಸಾರ ದಾನ ಮಾಡ್ತಕ್ಕಂಥದ್ರಿಂದ ನಿಮಗೆ ತುಂಬಾ ಒಳ್ಳೇದಾಗ್ತದೆ ಈ ವರ್ಷ ಅಂತಕ್ಕಂಥದ್ದು.
ಹಿರಿಯರ ಒಂದು ಆಶೀರ್ವಾದವನ್ನ ಪಡೀರಿ. ಮತ್ತೆ 2025ರಲ್ಲಿ ನೀವು ಸವಾಲುಗಳನ್ನ ಎದುರಿಸಿ ನಿಮ್ಮ ಶಕ್ತಿಯನ್ನ ಇನ್ನಷ್ಟು ಬಲಿಷ್ಠಗೊಳಿಸಿ ಯಶಸ್ಸನ್ನ ಕಾಣ್ರಿ. ಶ್ರಮ ಪಡ್ತಕ್ಕಂಥದ್ರಿಂದ ಈ ವರ್ಷ ನಿಮಗೆ ಒಳ್ಳೆ ಫಲಿತಾಂಶ ಕೂಡ ಲಭಿಸಲಿದೆ. ನಿಮ್ಮ ಜೀವನವು ಬೆಳಕಿನಿಂದ ತುಂಬಿದಂತಹ ಒಂದು ಆಯಾಮ ಆಗಲಿದೆ ಅಂತಕ್ಕಂಥದ್ದು. ಹೀಗೆ ನಾನು ಮುಂದಿನ numerology ನಂಬರ್ನೊಂದಿಗೆ ನಿಮ್ಮೊಂದಿಗೆ ಮತ್ತೆ ಬರ್ತೀನಿ. ನನ್ನ ಚಾನಲ್ ಅನ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you, ಧನ್ಯವಾದಗಳು.